Shivanna ಆಲ್ವೇಸ್ ನಮ್ಮ ಜೊತೆಗೆ ಯಾವಾಗ ನಿಂತಿರ್ತಾರೆ. ಯಾವಾಗ ಕರೆದ್ರು ಯಾವತ್ತೂ ನಮ್ಗೆ ಇಲ್ಲ ಅಂತ ಹೇಳಿಲ್ಲ. ಇಷ್ಟು ವರ್ಷ ಸುಮಾರು ಸಲ ಬಂದಿದ್ದಾರೆ ನಮ್ಮ ಸಿನಿಮಾಗಳಿಗೆ. ಒಂಥರ ನಮ್ಮ ಮನೆ ಹಿರೀಕರ ಥರ ಆಲ್ವೇಸ್ ಯಾವಾಗ ನಮ್ಮ ಜೊತೆ ನಿಂತಿರ್ತಾರೆ. ಆ್ಯಂಡ್ ದರ್ಶನ್ ಸರ್ ಅಷ್ಟೇ. ಅದೇ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಮೊನ್ನೆ ಶೂಟಿಂಗ್ ಇತ್ತು ಅವ್ರಿಗೆ, ಆ್ಯಕ್ಷನ್ ಸಿನಿಮಾ ಇತ್ತು, ಅಲ್ಲಿ ಕೈ ಏಟಾಗಿತ್ತು, ಅದು ಮುರ್ಕೊಂಡು ಆ ನೋವಲ್ಲೇ ನಮಗೋಸ್ಕರ ನಮ್ಮ ಸ್ನೇಹಿತರುಗಳು ಇವರೆಲ್ಲ ಸಿನಿಮಾ ಮಾಡಿದ್ದಾರೆ ಕಷ್ಟಪಟ್ಟು, ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೇದಾಗಲಿ ಇವರಿಗೆ, ಪಾಸಿಟಿವ್ ಆಗಲಿ ಸಿನಿಮಾ ಗೆಲ್ಲಿ ಅಂತ ಬಂದು ನಿಂತ್ಕೊಂಡು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಚಿತ್ರರಂಗ ನಾವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ಲರೂ ಬರ್ತಾರೆ, ಯಾರು ಒಬ್ರಿಗೊಬ್ರು ಕಚಾಡ್ಕೋಬಾರ್ದು, ಎಲ್ಲರೂ ಚೆನ್ನಾಗಿರ್ತಾರೆ. ನಾವೆಲ್ಲರೂ ನೋಡಿರ್ತೀವಿ, ಎಲ್ಲ ಹೀರೋಗಳು ನಮ್ಮವರೇ, ನಮಗಿಂತ ಎಲ್ಲರೂ ದೊಡ್ಡವರು, ನಾವೆಲ್ಲರೂ ಸಮಾನವಾಗಿ ಕಾಣಬೇಕು. ನಾವೆಲ್ಲ ಅವ್ರಿಗಿಂತ ಜೂನಿಯರ್ಸು, ನಾವು ಆಮೇಲೆ ಬಂದವರು. ನಾವು ಯಾರ ಬಗ್ಗೆ ಏನಾದ್ರು ಮಾತಾಡ್ಬೇಕಾದ್ರೆ ಈಗ ದರ್ಶನ್ ಸರ್ ಬಗ್ಗೆ ಮಾತಾಡ್ತೀವಿ, ಸುದೀಪ್ ಸರ್ ಬಗ್ಗೆ ಮಾತಾಡ್ತೀವೋ, ಅಥವಾ Shivanna ವ್ರ ಬಗ್ಗೆ ಮಾತಾಡ್ತೀವಿ, ಅಪ್ಪು ಸರ್ ಬಗ್ಗೆ ಮಾತಾಡ್ತೀವಿ. ನಾವು ಮಾತಾಡ್ಬೇಕಾದ್ರೆ ಎಲ್ಲರ ಹೆಸರುಗಳನ್ನು ಮೆನ್ಷನ್ ಮಾಡ್ತೀವಿ, ಸ್ಪೆಷಲಿ ಅವ್ರು ಮಾಡಿರೋ ಸಹಾಯಗಳ ಬಗ್ಗೆ.
ಕರೆಕ್ಟ್,
ಈ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತೆ, ಒಬ್ಬರ ಬಗ್ಗೆ ಮಾತಾಡಿದ ತಕ್ಷಣ ಇನ್ನೊಬ್ರು ಇದ್ರ ಬಕೆಟ್ ಅನ್ನೋ ಥರನ ಅದನ್ನ ಕೆಟ್ಟದಾಗಿ ಬರೆಯೋದು ಕಮೆಂಟ್ಗಳು ಇದನ್ನ ಮಾಡ್ತಾರೆ.
ಮಿಸ್ ಆಗಿದೆ. ಹ್ಮ್ ಹ್ಮ್ ಹ್ಮ್
ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಅವರೆಲ್ಲ ನಮ್ಮ ಸೀನಿಯರ್ಸು, ಎಲ್ಲ ನಮ್ಮ ಆಕ್ಟರ್ಗಳು, ನಮ್ಮ ಕನ್ನಡದವರು. ನಾವೆಲ್ಲರೂ ರೆಸ್ಪೆಕ್ಟ್ ಮಾಡ್ಬೇಕಾಗಿರೋದು ನಮ್ಮ ಸೀನಿಯರ್ಸ್ನ, ಅದು ನಮ್ಮ ಕರ್ತವ್ಯ.
ಒಂದೊಳ್ಳೆ ಪಾತ್ರ ಅದನ್ನ ಯಾವಾಗ ಸಿಕ್ಕಲ್ಲ ಅದನ್ನ ಹೇಳ್ತಿರ್ತಾರೆ. ನಾನು ನನ್ನ ರೋಲ್ ಸಿಕ್ಕೊಂಡ್ಬಿಡ್ತೀನಿ ಅಂತ ಹೇಳ್ತೆ. ತಾರಕ್ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ಅವಾಗ ಅಲ್ಲಿ ಹೋದಾಗ ಹೋದ ತಕ್ಷಣ ನಾನು ಇಲ್ಲ ಅಲ್ಲಿ ಇದ್ದಾಗ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಇಲ್ಲೇ ಬನ್ನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ನೋಡಿದ ತಕ್ಷಣ ಎದ್ದು ಬನ್ನಿ Shivaraj KR Pete ಅವರೇ, ಫಸ್ಟ್ ಟೈಮ್ ನೋಡ್ತಿದ್ರು ಅವ್ರು. ಕೂರಿಸಿ ಮಾತಾಡಿ ಟೀ ತರಿಸಿ ಹೇಳ್ತಾರೆ, ಏನ್ರಿ ಅವೆಲ್ಲ ಭಟ್ರ ಥರ ಮಾಡಿದ್ದು ವಿಜಯ ಪ್ರಕಾಶ್. ನನ್ಗಾಗ ಆಶ್ಚರ್ಯ, ನೋಡ್ತಾರೆ ಇವರೆಲ್ಲ, ಅವರೆಲ್ಲ ಇವನ್ನೆಲ್ಲ ನೋಡಿ ನಮ್ಮನ್ನು ಅಬ್ಸರ್ವ್ ಮಾಡಿ, ಏ ಆ ಕ್ಯಾರೆಕ್ಟರ್ ಚೆನ್ನಾಗಿತ್ತು, ಈ ಕ್ಯಾರೆಕ್ಟರ್ ಚೆನ್ನಾಗಿತ್ತು ಅಂತಂದಾಗ ತುಂಬಾ ಖುಷಿ ಆಯ್ತು. ಬೇಕಾದ್ರೆ ಸ್ಟಾರ್ಟಿಂಗ್ ಕರೆದ್ರು ಎದ್ದು ಹೋಗ್ತಿದ್ರು, ನಾನು ಎದ್ದೆ. ಎದ್ದ ತಕ್ಷಣ ಇಟ್ಕೊಂಡು ಕೂರಿಸ್ಬಿಟ್ಟು, ಇಂಡಸ್ಟ್ರಿಲಿ ಸೀಟ್ ಸಿಗೋದು ಬಹಳ ಕಷ್ಟ, ಕೊಟ್ಟ ಮೇಲೆ ಎದ್ದೇಳ್ಬಾರ್ದು, ಕೂತ್ಕೊಳ್ಳಿ ಬರ್ತೀನಿ ಕೂರಿಸ್ಬಿಟ್ಟು ಹೋಗಿದ್ರು.
ನಮ್ದು ಒಂದು ಒಳ್ಳೆ ಸಿನಿಮಾ, ಇಷ್ಟು ವರ್ಷ ಮಾಡಿದೀವಿ ಸಿನಿಮಾನ. ಬನ್ನಿ ಥಿಯೇಟರ್ಗೆ, ನಮ್ಮ ಸಿನಿಮಾ ನೋಡಿ, ನಮ್ಮ ಇಡೀ ಬ್ಯೂಟಿಫುಲ್ ತಂಡನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. Thank you.
ಒಂದು ಒಳ್ಳೆ ಹಾರರ್ ಕಾಮಿಡಿ ಸಿನಿಮಾ. ನೀವೆಲ್ಲ ಬಂದು ನಕ್ಕು ಸ್ವಲ್ಪ ಸಣ್ಣ ಪುಟ್ಟದಾಗಿ ಎದುರ್ಕೊಂಡು ಅಷ್ಟೊಂದು ಇರಿಸ್ತೀವ ಇಲ್ಲಲ್ಲ?
ಇಲ್ಲ ಇಲ್ಲ, ಮಕ್ಕಳು ಬಂದು ನೋಡ್ಬೋದು ಸಿನಿಮಾ ಅಂತ ಹೇಳ್ತಾರೆ.
ಇದೆ ಇದೆ ಇದೆ,
ಹೌದು. ಸೊ ಅಂತ ಒಂದು ಸಿನಿಮಾ ಮಜಾ ಮಜಾ ಕೊಡುತ್ತೆ ಅಲ್ಲ, ಮಜಾ ಕೊಡುತ್ತೆ.
ಚೂರಿಂಗ್ ಅನ್ನುತ್ತೆ ಬಾಡಿ.
ನಮ್ಮ ಇಡೀ ತಂಡ ಎಷ್ಟು ಕಾನ್ಫಿಡೆನ್ಸ್ ಆಗಿದ್ವಿ ಅಂತ ಅಂದ್ರೆ ನಮ್ಮ ಸಿನಿಮಾ ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ, ನಿಮ್ಗೆ ನಿಜವಾಗ್ಲೂ ಮನೋರಂಜನೆ ನೀಡುತ್ತೆ. ನಾವಾಗಲೇ ಹೇಳಿದಾಗ ಮಕ್ಕಳಾಗಿರ್ಬೋದು, ವಯಸ್ಕರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಪ್ರತಿಯೊಬ್ಬರು ಕುತ್ಕೊಂಡು ಅಂದ್ರೆ ಬ್ಯೂಟಿಫುಲ್ ಮನ್ಸಿರುವಂತ ಬ್ಯೂಟಿಫುಲ್ ಜೋಡಿಗಳು ಕೂಡ ಬಂದ್ಬಿಟ್ಟು ಕುತ್ಕೊಂಡು ಸಿನಿಮಾನ ನೋಡಿ ಎಂಜಾಯ್ ಮಾಡ್ಬೋದು.
ಹೆಂಗೆ?
ಓಕೆ ಸರ್, ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ಹೇಳ್ತಿದ್ರೆ ಆಕ್ಚುಲಿ ಪಾಪ ಕಷ್ಟಪಟ್ಟೆಲ್ಲ ಇದು ಮಾಡಿದ್ದಾರೆ ಒಂದು ಪ್ಯಾಷನ್ ಅನ್ನೋ ಇದರಲ್ಲಿ. ಅದಕ್ಕೆ DBoss ಸರ್ ಆಕ್ಚುಲಿ ಬಂದು ಟ್ರೈಲರ್ ಲಾಂಚ್ ಮಾಡ್ತಾರೆ, ಡ್ಯಾಡಿ ಸರ್ ಆಕ್ಚುಲಿ ಒಂದು ಸಾಂಗ್ ಇದು ಮಾಡ್ತಾರೆ. ಸೊ ಆ ಸಂದರ್ಭ ಹೇಗಿತ್ತು ಸರ್ ನಿಮ್ಗೆ?
ಫಸ್ಟ್ Shivanna ನಮ್ಮ ಸಿನಿಮಾದ ನಿನಗಾಗಿ ಹಾಡನ್ನ ಬಿಡುಗಡೆ ಮಾಡಿಕೊಟ್ಟಿದ್ದು. ಅವ್ರಿಗೆ ಸ್ಪೆಷಲಿ thanks. Shivanna always ನಮ್ಮ ಜೊತೆಗೆ ಯಾವಾಗಲೂ ನಿಂತಿರ್ತಾರೆ. ಯಾವಾಗ ಕರೆದ್ರು ಯಾವತ್ತೂ ನಮ್ಗೆ ಇಲ್ಲ ಅಂತ ಹೇಳಿಲ್ಲ. ಇಷ್ಟು ವರ್ಷ ಸುಮಾರು ಸಲ ಬಂದಿದ್ದಾರೆ ನಮ್ಮ ಸಿನಿಮಾಗಳಿಗೆ. ಇವನ್ ನನ್ನ ಸಿನಿಮಾ ಟೈಗರ್ ಗಲ್ಲಿಗೆ ಆಗ್ಬೋದು, ಆಮೇಲೆ ಪೆಟ್ರೋಮ್ಯಾಕ್ಸ್ಗೆ ಆಗ್ಬೋದು, ಆಮೇಲೆ ಎಲ್ಲ ಬ್ಯೂಟಿ ಇದಕ್ಕೆ ಬಂದಿದ್ರು, ಟಗರು ಪಲ್ಯದ್ದು ಅಲ್ಲ ಇದಕ್ಕೆ ಬಡವರಾಸ್ಕಲ್ ಬಂದಿದ್ರು. ತುಂಬಾ ಸಿನಿಮಾಗಳು ಬಂದಿದ್ದಾರೆ ನಮಗೆ. ಅದರಲ್ಲಿ ಅವರೇನು ಒಂಥರ ನಮ್ಮ ಮನೆ ಹಿರೀಕರ ಥರ ಆಲ್ವೇಸ್ ಯಾವಾಗ ನಮ್ಮ ಜೊತೆ ನಿಂತಿರ್ತಾರೆ. ಆ್ಯಂಡ್ ದರ್ಶನ್ ಸರ್ ಅಷ್ಟೇ. ಅದೇ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಮೊನ್ನೆ ಶೂಟಿಂಗ್ ಇತ್ತು ಅವ್ರಿಗೆ, ಆ್ಯಕ್ಷನ್ ಸಿನಿಮಾ ಇತ್ತು, ಅಲ್ಲಿ ಕೈ ಏಟಾಗಿತ್ತು, ಅದು ಮುರ್ಕೊಂಡು ಆ ನೋವಲ್ಲೂ ನಮಗೋಸ್ಕರ ನಮ್ಮ ಸ್ನೇಹಿತರುಗಳು ಇವರೆಲ್ಲ ಸಿನಿಮಾ ಮಾಡಿದ್ದಾರೆ ಕಷ್ಟಪಟ್ಟು, ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೇದಾಗಲಿ ಇವರಿಗೆ, ಪಾಸಿಟಿವ್ ಆಗಲಿ ಸಿನಿಮಾ ಗೆಲ್ಲಿ ಅಂತ ಬಂದು ನಿಂತ್ಕೊಂಡು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಅದು ಒಂದು ದೊಡ್ಡ ಸಪೋರ್ಟೆ. ಅಫ್ಕೋರ್ಸ್ ನನ್ನ ಗೆಳೆಯ ಧನಂಜಯ ಆಲ್ವೇಸ್ ಯಾವಾಗಲೂ ನಮ್ಮ ಜೊತೆಗೆ ಇದ್ದೇ ಇರ್ತಾನೆ. ನಾವೆಲ್ಲರೂ ಒಂದೇ ಟೀಮ್ ಆಗಿರೋದ್ರಿಂದ ಅವ್ನು ಇರಲೇಬೇಕು, ನಾವು ಇರಲೇಬೇಕು, ಒಟ್ಟಿಗೆ ಎಲ್ಲರೂ ಮಾಡಲೇಬೇಕು ಅದನ್ನು. ಸ್ಪೆಷಲ್ ಮೆನ್ಷನ್ ಅದು. ಚಿತ್ರರಂಗ ನಾವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ಲರೂ ಬರ್ತಾರೆ. ಯಾರು ಒಬ್ರಿಗೊಬ್ರು ಕಚಾರ್ಕೋಬಾರ್ದು, ಎಲ್ಲರೂ ಚೆನ್ನಾಗಿರ್ತಾರೆ, ನಾವೆಲ್ಲರೂ ನೋಡಿರ್ತೀವಿ. ಆಡಿಯನ್ಸೇ ಡಿಬೇಟ್ ಮಾಡ್ಕೊಂಡ್ಬಿಡ್ಬಾರ್ದು.
ಕರೆಕ್ಟ್.
ಎಲ್ಲರೂ ಕನ್ನಡಿಗರು, ಎಲ್ಲ ಕನ್ನಡ ಸಿನಿಮಾಗಳು, ಎಲ್ಲ ಹೀರೋಗಳು ನಮ್ಮವರೇ, ನಮಗಿಂತ ಎಲ್ಲರೂ ದೊಡ್ಡವರು. ನಾವೆಲ್ಲರೂ ಸಮಾನವಾಗಿ ಕಾಣಬೇಕು. ನಾವೆಲ್ಲ ಅವ್ರಿಗಿಂತ ಜೂನಿಯರ್ಸು, ನಾವು ಆಮೇಲೆ ಬಂದವರು. ನಾವೇ ಅವ್ರ ಲೆವೆಲ್ ನಿಂತ್ಕೊಂಡು ಮಾತಾಡಕ್ ಹೋಗ್ಬಾರ್ದು. ನಮ್ಮನೆ ಹಿರಿಯವರು ಅಣ್ಣಂದ್ರು ಅಂತಂದಾಗ ಹೆಂಗ್ ರೆಸ್ಪೆಕ್ಟ್ ಇರುತ್ತೋ ಅಷ್ಟೇ ರೆಸ್ಪೆಕ್ಟ್ ನನ್ನ ಇಡೀ ಚಿತ್ರರಂಗದ ಬಗ್ಗೆ ಮತ್ತೆ ಎಲ್ಲ ನನ್ನ ಸೀನಿಯರ್ಸ್ ಬಗ್ಗೆ ಇದೆ, ನನ್ನ ಸ್ನೇಹಿತರ ಬಗ್ಗೆನೂ ಇದೆ.
ಓಕೆ, Nagabhushan ಸರ್ ಜೊತೆ ದರ್ಶನ್ ಸರ್ ಆಕ್ಚುಲಿ ಮಾತಾಡಿ ತುಂಬಾ ಆತ್ಮೀಯತೆಯಿಂದ ಮಾತಾಡುವ ಸಂದರ್ಭದಲ್ಲಿ ಪಟಪಟ ಅಂತ ಮಾತಾಡ್ತೀನಿ ನೀನು ಅಂತ ಹೇಳ್ಬಿಟ್ಟು ನಾಗು ಅಂತ ಹೇಳಿ, ಸೊ ಸಂದರ್ಭ ಹೇಗಿತ್ತು ಸರ್ ನಿಮ್ಗೆ?
ಚೆನ್ನಾಗಿ ಅಂದ್ರೆ ಈ ಒಬ್ರು ಸೂಪರ್ ಸ್ಟಾರ್ ಏನಾಗುತ್ತೆ, ಈಗ ನಮಗೂ ನಾವ್ ಆಕ್ಟ್ ಮಾಡ್ತಾ ಇರ್ತೀವಲ್ಲ, ನಮಗೂ ಮೋಟಿವೇಶನ್ ಬೇಕಾಗಿರುತ್ತೆ.
ರೆಕಗ್ನೈಸಿಂಗ್ ಸರ್, ರೆಕಗ್ನೈಸ್ ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಆಕ್ಚುಲಿ.
ಹೌದು, ಅದೇ ಈಗ ನಮ್ಗೆ ನಾವೇನೋ ಮಾಡ್ತಾ ಇರ್ತೀವಿ, ನಮ್ದೆಲ್ಲ ಸಿನಿಮಾಗಳು ನೋಡ್ತಿದಾರ ಇಲ್ವಾ ಈ ಥರ ಎಲ್ಲ ನಮ್ಗೆ ಅನಿಸ್ತಾ ಇರ್ತದೆ.
Correct
ಮಾಡುವಾಗ ಓಕೆ ಪರವಾಗಿಲ್ಲಪ್ಪ, ಈ ನಮ್ಮ ಸೂಪರ್ ಸ್ಟಾರ್ ನಮ್ಮ ಸಿನಿಮಾ ನೋಡ್ತಾರಲ್ಲ ಅಂತ ಒಂದು ಖುಷಿ ಆಗುತ್ತೆ ಅವಾಗ. ಆ ಮೋಟಿವೇಶನ್ ನಮ್ಗಳಿಗೆ ಬೇಕು ಅವಾಗ ಅವಾಗ, ಅದೊಂಥರ ಡೋಸ್ ಅದು.
correct, energy booster.
okay, ನಾವು ಏನೋ ಕೆಲಸ ಮಾಡ್ತಾ ಇದೀವಿ, ಒಂದು ಸರಿಯಾಗಿ ಕೆಲಸ ಮಾಡ್ತಾ ಇದೀವಿ, ದೊಡ್ಡವ್ರು ಹೊಗಳ್ತಾ ಇದಾರೆ ನಮ್ಮನ್ನ, ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೇಕು ಅನ್ನೋ ಹುರುಪು ಬರುತ್ತೆ ಅವ್ರ ಅಂತ ಮಾತುಗಳಿಂದ. ಸೊ ಅದಕ್ಕೆ ನಾನು ಒಂದು thanks ಹೇಳ್ತೀನಿ ಅಷ್ಟೇ.
ಆಮೇಲೆ ಇನ್ನೊಂದು ವಿಷಯ ನನ್ ನೆನಪಾಯ್ತು, ಮರ್ತಾ ಹೋಗಕ್ ಮುಂಚೆ ಹೇಳ್ತೀನಿ. ನಾವ್ ಯಾರ ಬಗ್ಗೆ ಏನಾದ್ರು ಮಾತಾಡ್ಬೇಕಾದ್ರೆ, ಈಗ ದರ್ಶನ್ ಸರ್ ಬಗ್ಗೆ ಮಾತಾಡ್ತೀವಿ, ಸುದೀಪ್ ಸರ್ ಬಗ್ಗೆ ಮಾತಾಡ್ತೀವೋ, ಅಥವಾ Shivanna ಬಗ್ಗೆ ಮಾತಾಡ್ತೀವಿ, ಅಪ್ಪು ಸರ್ ಬಗ್ಗೆ ಮಾತಾಡ್ತೀವಿ. ನಾವು ಮಾತಾಡ್ಬೇಕಾದ್ರೆ ಎಲ್ಲ ಹೆಸರುಗಳನ್ನು ಮೆನ್ಷನ್ ಮಾಡ್ತೀವಿ, ಸ್ಪೆಷಲಿ ಅವ್ರು ಮಾಡಿರೋ ಸಹಾಯಗಳ ಬಗ್ಗೆ.
Correct,
ಈ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತೆ, ಒಬ್ಬರ ಬಗ್ಗೆ ಮಾತಾಡಿದ ತಕ್ಷಣ ಇನ್ನೊಬ್ರು ಇದು ಬಕೆಟ್ ಅನ್ನೋ ಥರನೋ ಅದನ್ನ ಕೆಟ್ಟದಾಗಿ ಬರೆಯೋದು ಕಮೆಂಟ್ಗಳು ಇದನ್ನ ಮಾಡ್ತಾರೆ.
miss ಆಗಿದೆ. ಹ್ಮ್ ಹ್ಮ್ ಹ್ಮ್
ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಅವರೆಲ್ಲ ನಮ್ಮ ಸೀನಿಯರ್ಸು, ಎಲ್ಲ ನಮ್ಮ ಆಕ್ಟರ್ಗಳು, ನಮ್ಮ ಕನ್ನಡದವರು. ನಾವೆಲ್ಲರೂ ರೆಸ್ಪೆಕ್ಟ್ ಮಾಡ್ಬೇಕಾಗಿರೋದು ನಮ್ಮ ಸೀನಿಯರ್ಸ್ನ. ಅದು ನಮ್ಮ ಕರ್ತವ್ಯ, ಅದು ಪ್ರೀತಿ ಅಷ್ಟೇ. ಅದನ್ನ ಬೇರೆ ಅರ್ಥದಲ್ಲಿ ಇನ್ನೇನೋ ಅರ್ಥ ಬರೋ ಥರ ಮಾಡಕ್ ಹೋಗ್ಬಿಡಿ. ಈಗ ನಮ್ಮ ನೆಕ್ಸ್ಟ್ ಜನರೇಷನ್ ಬರುತ್ತೆ, ಈಗ ಯಾರೋ ನಮ್ಮನ್ನು ಕರೀತಾರೆ ಒಂದು ಇಂಟರ್ವ್ಯೂಗೆ, ಒಂದು ಟ್ರೈಲರ್ ಲಾಂಚ್ ಮಾಡ್ಕೊಡಿ ಅಂತ ಕರೀತಾ ಇರ್ತಾರೆ ನಮಗೆ.
ಕರೆಕ್ಟ್.
ವಾರಕ್ಕೊಂದ್ಸಲ ಫೋನ್ ಬರ್ತಾ ಇರುತ್ತೆ. ಹಂಗಂದ ತಕ್ಷಣ ಅವರೇ ನಮ್ಮ ಬಗ್ಗೆ ಹಿಡಿತಾರೆ ಅಂತಲ್ಲ, ನಾವೆಲ್ಲ ಒಳ್ಳೆ ಪ್ರೋಸೆಸ್ ಅದು.
ಜವಾಬ್ದಾರಿ.
ಈಗ ಅಣ್ಣವ್ರು ನಿಂತ್ಕೋತಿದ್ರು ಕೆಲವು ಕಡೆ ಬೇರೆ ಸಿನಿಮಾಗಳಿಗೆ, ವಿಷ್ಣು ಸರ್ ನಿಂತ್ಕೋತಿದ್ರು, ಅಂಬರೀಷ್ ಅಣ್ಣ ನಿಂತ್ಕೋತಿದ್ರು. ಹಾಗೆ ಅದ್ರ ನೆಕ್ಸ್ಟ್ ಜನರೇಷನ್ ಬಂದ್ರು, ಅವರೆಲ್ಲ ನಮ್ಮ ಸೀನಿಯರ್ಸ್, ಅವರು ಬೇರೆ ಬೇರೆ ಸಿನಿಮಾಗಳು ನಿಂತ್ಕೋತಾರೆ. ಅದು ಹಂಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ ಜರ್ನಿ. ಅದು ತುಂಬಾ ಕೆಟ್ಟದಾಗ ಕಮೆಂಟ್ ಮಾಡ್ಕೊಳ್ಳೋದು, ನೀವು ನೀವೇ ಬೈದಾಡ್ಕೊಳ್ಳೋದು, ದಯಮಾಡಿ ಬಿಡಿ ಅದನ್ನ. ಅದು ಒಳ್ಳೇದಲ್ಲ, ಅದು ಒಳ್ಳೆ ಬೆಳವಣಿಗೆ ಅಲ್ಲ, ಅದು ಬೇಡ. ಎಲ್ಲರನ್ನು ರೆಸ್ಪೆಕ್ಟ್ ಮಾಡಿ.
ಸರ್, ನಿಮ್ಮ ಪಾತ್ರನೂ ಕೂಡ ನಾನು ಮಾಡ್ಬೇಕಿತ್ತು ಅಂತ ಹೇಳಿ ದರ್ಶನ್ ಸರ್ ಒಂದು ವಿಚಾರನ ಪ್ರಸ್ತಾವ. ಅಂದ್ರೆ ಪ್ರತಿಯೊಂದು ಸೂಕ್ಷ್ಮತೆನ ಅವರು ತುಂಬಾ, ದರ್ಶನ್ ಸರ್ ಮಾತ್ರ ಅಂತಲ್ಲ, ಇಡೀ ಕನ್ನಡ ಚಿತ್ರರಂಗ ಸತೀಶ್ ಸರ್ ಹೇಳ್ದಂಗೆ ಹೌದದು, ಪ್ರತಿಯೊಬ್ರು ಕೂಡ ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಹೇಳೋದು
ಇಲ್ಲ, ಖಂಡಿತ ಅದನ್ನ ತುಂಬಾ ಕಡೆ ಹೇಳಿದರೆ. ಇನ್ನೊಂದು ಅವ್ರ ಜೊತೆ ಒಂದು ದೊಡ್ಡ ಬೆಂಗಳೂರಿನಲ್ಲಿ ದೊಡ್ಡ ಸಿನಿಮಾ ರಾಬರ್ಟ್, ಅದ್ರಲ್ಲಿ ಆ ಕ್ಯಾರೆಕ್ಟರ್ನ ನಾನು ಮಾಡಿದ್ದೆ. ತರುಣ್ ಚಿತ್ರ, ತರುಣ್ ಯಾವಾಗಲೂ ಚಿತ್ರರಂಗದಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಒಳ್ಳೆ ಪಾತ್ರ.
ಕರೆಕ್ಟ್
ಅದನ್ನ ಯಾವಾಗ ಸಿಗ್ತಾರೋ ಅದನ್ನ ಹೇಳ್ತಿರ್ತಾರೆ. ನಾನು ನನ್ನ ನನ್ನ ರೋಲ್ ಕಿತ್ಕೊಂಡ್ಬಿಡ್ತೀನಿ ಕೇಳ್ಬಿಟ್ಟೆ ಅಂತ. ಆ್ಯಕ್ಚುಲಿ ಅವ್ರನ್ನ ಫಸ್ಟ್ ಟೈಮ್ ನಾನು ನೋಡಿದ್ದು ಕಾಮಿಡಿ ಕಿಲಾಡಿಗಳು ಮುಗಿದ ಮೇಲೆ ಅವ್ರನ್ನ ಭೇಟಿ ಮಾಡೋಕ್ಕೆ ಅಂತ ಹೋದೆ. ತಾರಕ್ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ಅವಾಗ ಅಲ್ಲಿ ಹೋದಾಗ ಹೋದ ತಕ್ಷಣ ನಾನು ಇಲ್ಲ ಅಲ್ಲಿ ಇದ್ರಲ್ಲಿ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಇಲ್ಲೇ ಬನ್ನಿ ಬನ್ನಿ ಕರ್ಕೊಂಡು ಹೋಗ್ಬಿಟ್ಟು ನೋಡಿದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ಟು ಬನ್ನಿ Shivaraj KR Pete ಅವರೇ, ಫಸ್ಟ್ ಟೈಮ್ ನೋಡ್ತಿರೋದು ಅವ್ರನ್ನ. ಕೂರಿಸಿ ಮಾತಾಡಿ ಟೀ ತರಿಸಿ ಹೇಳ್ತಾರೆ, ಏನ್ರಿ ಅವೆಲ್ಲ ಭಟ್ರ ಥರ ಮಾಡಿದ್ದು ವಿಜಯ ಪ್ರಕಾಶ್. ನನ್ಗೆ ಅವಾಗ ಆಶ್ಚರ್ಯ ಆಗುದು, ನೋಡ್ತಾರೆ ಇವರೆಲ್ಲ. ಈಗ Nagabhushana ಅವ್ರು ಹೇಳ್ದಂಗೆ ಅವರೆಲ್ಲ ಇವನ್ನೆಲ್ಲ ನೋಡಿ ನಮ್ಮನ್ನು ಅಬ್ಸರ್ವ್ ಮಾಡಿ, ಏಯ್ ಆ ಕ್ಯಾರೆಕ್ಟರ್ ಚೆನ್ನಾಗಿತ್ತು, ಈ ಕ್ಯಾರೆಕ್ಟರ್ ಚೆನ್ನಾಗಿತ್ತು ಅಂತಂದಾಗ ತುಂಬಾ ಖುಷಿ ಆಯ್ತು. ಆವಾಗ ಮಾತಾಡ್ತಾ ಕೂತಿರ್ಬೇಕಾದ್ರೆ ಸ್ಟಾರ್ಟಿಂಗ್ ಕರೆದ್ರು ಎದ್ದೋಗ್ತಿದ್ರು, ನಾನು ಎದ್ದೆ. ಎದ್ದ ತಕ್ಷಣ ಎದ್ಕೊಂಡು ಹಿಂಗೆ ಕೂರಿಸ್ಬಿಟ್ಟು, ಇಂಡಸ್ಟ್ರಿಲಿ ಸೀಟ್ ಸಿಗೋದು ಬಹಳ ಕಷ್ಟ, ಕೊಟ್ಟ ಮೇಲೆ ಎದ್ದೇಳಬಾರ್ದು, ಕೂತ್ಕೊಳ್ಳಿ ಬರ್ತೀನಿ ಕೂರಿಸ್ಬಿಟ್ಟು ಹೋಗಿದ್ರು. ಮತ್ತೆ ಅಷ್ಟು ದೊಡ್ಡ ಲೆಜೆಂಡು ಒಂದು ಸ್ಟೇಜಲ್ಲಿ ಸಿಕ್ತಾಗ ಪ್ರತಿಯೊಬ್ಬರನ್ನು ಗುರುತಿಸ್ಬಿಟ್ಟು, ಈಗ ಅವ್ರ ಜೊತೆ ಎಲ್ಲ ಸಿಕ್ತಾಗ ನನ್ಗೇನೋ ಏನೋ ಬಾಡಿ ಎಲ್ಲ ಪೇನ್ ಆಗಿರುತ್ತೆ, ಕಾಲು ನೋವಾಗಿರುತ್ತೆ, ಯಾವಾಗ ಗೊತ್ತಿರುತ್ತೆ. ಅದು ಬಂದ್ಬಿಟ್ಟು ನಿಧಾನ ಫಸ್ಟ್ ನೀವು thanks ಕೊಟ್ಬಿಟ್ಟು ಕಾಲು ನೋವಾಗಿದೆ ಅಂತ ಅಂತ ಇಲ್ಲ ಏನೋ ಒಂದು ವಿಷಯ ಅವ್ರಿಗೆ ನಮಗೆ ಗೊತ್ತಾಗ ಫಸ್ಟ್ ಬಂದ್ಬಿಟ್ಟು ಏನಾಯ್ತು ಸಿನಿಮಾ ಅದು, ಅಂದ್ರೆ ಎಲ್ಲರ ಬಗ್ಗೆ, ಎಲ್ಲ ಇಂಡಸ್ಟ್ರಿ ನಡೀತಿರೋ ವಿಷಯಗಳು ಪ್ರತಿಯೊಂದು ನಟಗಳ ಬಗ್ಗೆ, ಅವ್ರು ದೊಡ್ಡವರು ಸಣ್ಣವರು ಅನ್ನೋ ಭೇದ ಭಾವನೆ ಇಲ್ಲ. ಸೊ ಅವರೆಲ್ಲ ಮಾತಾಡಿದ್ರೆ ನಮಗೆ ಅವ್ರು ಹೇಳ್ದಂಗೆ ಒಂದು ಡೋಸ್ ಅದು ತುಂಬಾ ಖುಷಿ ಆಗುತ್ತೆ.
ಸರ್, ಏಪ್ರಿಲ್ 5 ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಸೊ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಯಾಕಂದ್ರೆ ಎಲ್ಲೂ ಕೂಡ ಚಿತ್ರದ ಪ್ರಮೋಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಸಿನಿಮಾ, ಕನ್ನಡ ಚಿತ್ರರಂಗ ಬೇಕಾಗಿರೋದು ಒಳ್ಳೆ ಸಿನಿಮಾ, ಜನ ಆಡಿಯನ್ಸ್ ಬರ್ತಾ ಇರೋದು ಕೂಡ ಒಳ್ಳೆ ಸಿನಿಮಾಗೋಸ್ಕರನೇ. ಅಂದ್ರೆ ಎಲ್ಲೋ ಒಂದ್ ಕಡೆ ಮಿಸ್ಯೂಸ್ ಮಾಡ್ತಾ ಇರೋದು ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ನೀವು ಹೇಳಿದ್ರಲ್ಲ, ಈ ತರ ಮಿಸ್ ಆಗೇನೋ ಯಾವ ಒಂದು ಪದನ ಮಿಸ್ ಮಾಡುವಂಥದ್ದು, ಮ್ಯೂಟ್ ಮಾಡುವಂಥದ್ದು, ಅದನ್ನ ಕಟ್ ಮಾಡುವಂಥದ್ದು ಸರ್ ತುಂಬಾ ನಡೆಯುತ್ತೆ ಅದೆಲ್ಲವೂ ಕೂಡ. ಯಾಕಂದ್ರೆ ನಾವು ನೋಡಿದೀವಿ ಅದನ್ನೆಲ್ಲ. ಸೊ ಈ ತರ ಸಂದರ್ಭದಿಂದ ಫಿಲ್ಮ್ಗಳಿಗೂ ಕೂಡ ಥಿಯೇಟರ್ಗೆ ಜನ ಬರ್ದಿರೋ ತರ ಆಗ್ಬಿಟ್ಟಿದೆ ಕೆಲವು ಒಂದೇ ಒಂದು ವಿಚಾರಗಳನ್ನ ಎತ್ಕೊಂಡು. ಸೊ ಅಂತದನ್ನೆಲ್ಲ ಹೊರತುಪಡಿಸಿ ನಿಮ್ಮ ಆಡಿಯನ್ಸ್ಗೆ, ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಎಲ್ಲರೂ ಸಿನಿಮಾಗೆ ಬನ್ನಿ. ನಾವು ಇಷ್ಟೊತ್ತು ಸಿನಿಮಾ ಬಗ್ಗೆ ಆಲ್ರೆಡಿ ಹೇಳಿದೀವಿ, ನಮ್ಮ ಟೆಕ್ನಿಕಲ್ ಹೆಂಗಿದೆ ಸಿನಿಮಾ, ಏನು ಹಾಡುಗಳು ಬಿಟ್ಟಿದ್ದೀವಿ ಎಲ್ಲ ಗೊತ್ತಿದೆ. ತುಂಬ ಹೇಳೋದ್ಕಿಂತ ಕನ್ನಡ ಸಿನಿಮಾಗಳ ಮೇಲೆ ಏನೋ ಕಟ್ ಮಾಡಿ ಯಾರ ಮೇಲೋ ಹಾಕಿ ಟ್ರೋಲ್ ಮಾಡೋದು, ಒಳ್ಳೆ ರೀತಿಯಲ್ಲಿ ಮಾಡಿ, ಒಳ್ಳೆ ರೀತಿಯಲ್ಲಿ ಪ್ರಮೋಟ್ ಮಾಡಿ. ಎಲ್ಲವೂ ಕನ್ನಡ ಸಿನಿಮಾ, ಅದು ನಿಮ್ಮ ಸಿನಿಮಾಗಳೇ. ನಮ್ಮನ್ನು ನಾವೇ ಕಾಲು ಎಳ್ಕೊಳ್ಳೋದು ಬೇಡ.
ಚೆನ್ನಾಗಿಲ್ಲದಾಗ ಅಫ್ಕೋರ್ಸ್ ಸಿನಿಮಾ ನೋಡಿ ಅಂತ ನಾವು ಯಾರು ಹೇಳಲ್ಲ, ಅದು ಅವರ ಹಕ್ಕು. ಚೆನ್ನಾಗಿಲ್ಲದಿದ್ರು ಬಂದು ಕೂತ್ಕೊಂಡು ಸಿನಿಮಾ ನೋಡಿ ಅನ್ನೋದು ತಪ್ಪಾಗುತ್ತೆ, ಜನ ಡಿಸೈಡ್ ಮಾಡ್ತಾರೆ. ಹಾಗಾಗಿ ನಮ್ದು ಒಂದು ಒಳ್ಳೆ ಸಿನಿಮಾ, ಇಷ್ಟು ವರ್ಷ ಮಾಡಿದೀವಿ ಸಿನಿಮಾನ, ಬನ್ನಿ ಥಿಯೇಟ್ರಿಗೆ ನಮ್ಮ ಸಿನಿಮಾ ನೋಡಿ, ನಮ್ಮ ಇಡೀ ಬ್ಯೂಟಿಫುಲ್ ತಂಡನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. Thank you.
Nagabhushan sir, ನೀವು?
April 5 Matinee cinema release ಆಗ್ತಾ ಇದೆ. ಸೊ ಇನ್ನು ಸಿನಿಮಾ ಬಗ್ಗೆ ಎಲ್ಲ ತುಂಬ ಹೇಳಿದ್ದೀವಿ.
ಅಣ್ಣ ಇರ್ಲಿ ಇರ್ಲಿ ಅಣ್ಣ, ಅಣ್ಣ ಇರ್ಲಿ.
ಸೊ ನಮ್ಮ ಸಿನಿಮಾದಲ್ಲಿ ಒಂದು ಭರಪೂರ ಮನರಂಜನೆ ಇದೆ, ಒಂದು ಒಳ್ಳೆ ಹಾರರ್ ಕಾಮಿಡಿ ಸಿನಿಮಾ. ನೀವೆಲ್ಲ ಬಂದು ನಕ್ಕು ಸ್ವಲ್ಪ ಸಣ್ಣ ಪುಟ್ಟದಾಗಿ ಎದುರ್ಕೊಂಡು, ಅಷ್ಟೊಂದು ಇರಿಸ್ತೀವ ಇಲ್ಲಲ್ಲ?
ಇಲ್ಲ ಇಲ್ಲ, ಮಕ್ಕಳು ಬಂದು ನೋಡ್ಬೋದು ಸಿನಿಮಾನ ಅಂತ ಹೇಳ್ತಿದ್ದಾರೆ.
ಇದೆ ಇದೆ ಇದೆ,
ಹೌದು. ಸೊ ಅಂತ ಒಂದು ಸಿನಿಮಾ ಮಜಾ ಮಜಾ ಕೊಡುತ್ತೆ ಅಲ್ಲ, ಮಜಾ ಕೊಡುತ್ತೆ.
ಚೂರು ಹಿಂಗ್ ಅನ್ನುತ್ತೆ ಬಾಡಿ.
ಸೊ ಬಂದು ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ.
ಶಿವರಾಜಣ್ಣ ನೀವು?
ಏಪ್ರಿಲ್ 5ನೇ ತಾರೀಕು ನಮ್ಮ Matinee ಸಿನಿಮಾ ಬಿಡುಗಡೆ ಆಗ್ತದೆ. ನೀವು ನೋಡ್ತಿದ್ದೀರಾ ಎಲ್ಲ ಇಂಟರ್ವ್ಯೂಗಳಲ್ಲೂ, ಅಂದ್ರೆ ನಮ್ಮ ಇಡೀ ತಂಡ ಎಷ್ಟು ಕಾನ್ಫಿಡೆನ್ಸ್ ಆಗಿದ್ವಿ ಅಂತ. ಅಂದ್ರೆ ನಮ್ಮ ಸಿನಿಮಾ ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ, ನಿಮ್ಗೆ ನಿಜವಾಗ್ಲೂ ಮನೋರಂಜನೆ ನೀಡುತ್ತೆ. ನಾವಾಗಲೇ ಹೇಳಿದಾಗ ಮಕ್ಕಳಾಗಿರ್ಬೋದು, ವಯಸ್ಕರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಪ್ರತಿಯೊಬ್ಬರು ಕುತ್ಕೊಂಡು, ಅಂದ್ರೆ ಬ್ಯೂಟಿಫುಲ್ ಮನ್ಸಿರುವಂತ ಬ್ಯೂಟಿಫುಲ್ ಜೋಡಿಗಳು ಕೂಡ ಬಂದ್ಬಿಟ್ಟು ಕುತ್ಕೊಂಡು ಸಿನಿಮಾನ ನೋಡಿ ಎಂಜಾಯ್ ಮಾಡ್ಬೋದು. ಸೊ ಆ ತರದೊಂದು ಸಿನಿಮಾ.
ಹೆಂಗೆ
ನಮ್ಗೆಲ್ಲೂ ಅಂಜಿಕೆ ಇಲ್ಲ ಈ ಸಿನಿಮಾ ನಿಮ್ಮನ್ನ ಸುಮ್ಮನೆ ಬಂದ್ಬಿಟ್ಟು ನೋಡ್ಕೊಳ್ಳಿ, ನಾವು ಸಿನಿಮಾ ಮಾಡಿದೀವಿ ನೋಡಿ ಅಂತ ನಾವ್ ಯಾರು ಹೇಳ್ತಾ ಇಲ್ಲ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿರುವಂತ ಸಿನಿಮಾ, ಬನ್ನಿ ನೋಡಿ ನಮ್ಮನ್ನ ಹರಸಿ. ಇನ್ನೊಂದು ನಿರ್ದೇಶಕರ ಚೊಚ್ಚಲ ಸಿನಿಮಾ, ನಿರ್ಮಾಪಕರ ಚೊಚ್ಚಲ ಸಿನಿಮಾ, ಜೊತೆಗೆ ಒಬ್ರು ಹೆಣ್ಮಗಳು ಸಿನಿಮಾಗೆ ದುಡ್ಡಾಕಿದ್ದಾರೆ. ಅವ್ರು ಖಂಡಿತವಾಗ್ಲೂ ಈ ಸಿನಿಮಾದಿಂದ ನೀವು ಥಿಯೇಟರ್ ಬಂದು ನೋಡಿದ್ರೆ ಅವ್ರು ಇನ್ನೂ ಹತ್ತಾರು ಸಿನಿಮಾ ಮಾಡುವಷ್ಟು ಗಳಿಕೆ ಅವ್ರಿಗೆ ಆಗುತ್ತೆ. ಸೊ ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಇರ್ಲಿ. ಏಪ್ರಿಲ್ 5ನೇ ತಾರೀಕು Matinee ಸಿನಿಮಾ ರಿಲೀಸ್. ದಯವಿಟ್ಟು ಬಂದು ಫಸ್ಟ್ ಶೋ ಇಂದಾನೆ ನೋಡೋಕೆ ಶುರು ಮಾಡಿ.
ಪೂರ್ಣಚಂದ್ರ ಅವ್ರ ಮ್ಯೂಸಿಕ್ ಬಗ್ಗೆ ಒಂದು ಮಿಸ್ ಮಾಡ್ಬಿಟ್ಟು ಬೇಜಾರ್ ಮಾಡ್ಕೊಬಿಡ್ತಾರೆ, ಆಮೇಲೆ ಅವ್ರು ನನಗೆ ಉರಿಸ್ತಾರೆ.
ಅದೊಂದು ಹೇಳಿಲ್ಲ, ಮರೆತು ಬಿಟ್ಟು ಪುನಃ ಕೇಳ್ಕೊತಾ ಇದ್ರು ಪೂರ್ಣಚಂದ್ರ ಅವರು.
ವರ್ಷದ ಮಿಸ್ ಆಗಿಲ್ಲ.
ಓ,
ಒಂದ್ ರೀತಿಲಿ
ಪೂರ್ಣಚಂದ್ರ ಚೆನ್ನಾಗ್ ಮಾಡೋರು ಮ್ಯೂಸಿಕ್ ಒಂದ್ ರೀತಿನಲ್ಲಿ, ಇನ್ನೊಂದ್ ರೀತಿನಲ್ಲಿ ಚೆನ್ನಾಗೇ ಮಾಡೋರೆ,
ಇನ್ನೊಂದು ರೀತಿಯಲ್ಲಿ ನಾವು ಇವರು ಕೂತ್ಕೊಂಡು ಜೊತೆ ಸೇರ್ಕೊಂಡು ಮಾಡೋರು ಚೆನ್ನಾಗೈತಿ.
ಚೆನ್ನಾಗ್ ಮಾಡಿದಾರೆ. ಆಲ್ಮೋಸ್ಟ್ ನಿಮ್ಗೆ ಗೊತ್ತಲ್ಲ, ಪೂರ್ಣ ಬಗ್ಗೆ ಏನ್ ಸರ್ಟಿಫಿಕೇಟ್ ಕೊಡೋದು ನಾವು.
ಸಂಜೆ ಮೇಲೆ ಕರೆಕ್ಟ್, ಮೈಸೂರು ಅವರು
ಅವರು ಲೂಸಿಯಾ ಮಾಡಿದ್ದಾರೆ, ಅಂಡ್ ರಾಕೆಟ್ ಮಾಡಿದ್ದಾರೆ, ನನ್ನ ಜೊತೆಗೆ ಚಂಬಲ್ ಮಾಡಿದ್ದಾರೆ. ಈಗ 4ನೇ ಸಿನಿಮಾ ಮಾಡ್ತಾರೆ Matinee, ಸಾಂಗ್ಸ್ ಹಿಟ್ ಆಗಿದೆ,
ಹೀರೋ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಅಂತ ಬಂದಾಗ ಹಿಟ್ ಕಾಂಬಿನೇಷನ್
ಹಿಟ್ ಕಾಂಬಿನೇಷನ್, ಆಮೇಲೆ ಚೆನ್ನಾಗ್ ಮಾಡಿದ್ದಾರೆ ಎಲ್ಲ ಹಾಡುಗಳನ್ನ.
ಜುಗಲ್ ಬಂದಿ ಇಬ್ರು.
ಅವ್ರ ಬಗ್ಗೆ ನಾವೇನ್ ಸರ್ಟಿಫಿಕೇಟ್ ಕೊಡೋದು, ಜನನೇ ಕೊಟ್ಟಾಗಿದೆ.
Director first film actually.
Director first film ಅಂತ ಅನ್ಸಲ್ಲ ನಿಮ್ಗೆ.
Okay,
ಅವ್ರ ವರ್ಕು, ಅವ್ರ ಕಾನ್ಫಿಡೆನ್ಸ್ ನಮಗೆ ಅಂತಾರೆ ಹಿಂಗೆ ಶಾರ್ಟ್ ಇದು ಓಕೆನಾ ಮನು ಅಂತಂದ್ರೆ ಓಕೆ ಸರ್ ಅಂತಾರೆ. ಅವ್ರದ್ದೊಂದು ಇದೆ ಒಂದು ಸಿಗ್ನೇಚರ್ ಲುಕ್ಕು, ಓಕೆ ಸರ್ ಹಿಟ್ಟಾಗುತ್ತೆ ಅಂದ್ರೆ ತಲೆ ಕೆಟ್ಸ್ಕೊಂಬಿಡಿ ಸರ್, ಹಿಟ್ಟಾಗುತ್ತೆ ಸರ್ ಅಂತಾರೆ.
ನಮ್ಗೆ ಏನ್ ಮಾಡ್ತಾರೆ ನೀವು?
ಅಷ್ಟು ಕಾನ್ಫಿಡೆನ್ಸ್ ಇದೆ ಅವ್ರಿಗೆ ಪಾಪ, ಹಂಗಿರ್ಬೇಕು. ಅವ್ರದ್ದು 16 ವರ್ಷ ಜರ್ನಿ ಇದೆ. ಸಿನಿಮಾ ಮೊದಲನೇದಾಗಿದ್ರು ಇಂಡಸ್ಟ್ರಿಯಲ್ಲಿ ತುಂಬಾ ಜರ್ನಿ ಮಾಡಿದ್ದಾರೆ. ಅವರು ಒಂದು ಕನ್ಸು ಕಟ್ಕೊಂಡು ನನಗೊಂದು ಕೆರಿಯರ್ ಆಗ್ಬೇಕು ಈ ಸಿನಿಮಾದಲ್ಲಿ ಅಂತ ಆಚೆಗೆ ಬರ್ತಾ ಇದ್ದಾರೆ. ಫಸ್ಟ್ ಫಿಲ್ಮು, ತುಂಬಾ ತಾಳ್ಮೆ ಇರುವಂತ ಮನುಷ್ಯ.
ಯಾವ ಇಂಟರ್ವ್ಯೂ ಬಂದು ಕೂತಿಲ್ಲ, ನೀವೇ ಮಾತಾಡಿ ಸಿನಿಮಾ ಬಗ್ಗೆ ಕೂತ್ಬಿಟ್ಟು ಅವ್ರ ಪಾಡಿಗೆ ಅವರು ಮಜಾ ನೋಡ್ತಾ ಇರ್ತಾರೆ.
ಎಲ್ಲರೂ ಮಾಡ್ತಾರೆ.
ಈವೆಂಟ್ ಅಲ್ಲೂ ಅಷ್ಟೇ, ನೀವು ನೋಡಿದಿರಾ, ಎರಡು ಮಾತು ಮೇಲೆ ಆಡಲಿಲ್ಲ ಪಾಪ. ಅವ್ರಿಗೇನು ಪಬ್ಲಿಸಿಟಿ ಗಿಬ್ಲಿಸಿಟಿ ಬಯಸಿ ಕ್ಯಾಮ್ರಾ ಮುಂದ್ಗಡೆ ಬರೋ ತರ ವ್ಯಕ್ತಿತ್ವ ಅಲ್ಲ. ಒಳ್ಳೆ ಅಂಶ, ಒಳ್ಳೆಯದಾಗಲಿ, ನೂರಾರು ಸಿನಿಮಾಗಳು ಮಾಡುವಂತಾಗಲಿ.
ಜಾಸ್ತಿ ನಿಮ್ದು ಇರ್ಲಿಲ್ಲ ಸರ್, ನಿಮ್ದು ಜಾಸ್ತಿ ಮಾಡ್ಲಿ ಅಂತ, ಮ್ಯೂಸಿಕ್ ಜಾಸ್ತಿ ನಿಮ್ದು ಇರ್ಲಿ ಆ ಫಿಲಮಲ್ಲಿ ಅಂತ.
ಮ್ಯೂಸಿಕಾ?
ಹಾ.
ನಾನು ಡೈರೆಕ್ಟರ್ ಬಗ್ಗೆ ಮಾತಾಡ್ತಾ ಎಷ್ಟೊತ್ತು.
ಸರಿ ಸರ್, ನಾನು ಪೂರ್ಣ ಸರ್ ಬಗ್ಗೆ ಮಾತಾಡ್ಬಿಡಿ.
ಈ ಕಾಲು ಅದು ಸಾಕ್ಸ್ ತೆಗಿರೋ ನಿಮಿಷ.
ಅಲ್ಲ, ಇವರೇ ದೆವ್ವ ಅನ್ಕೊಳಕ ಗಾಡಿ ಹಿಂಗಿರ್ಕೊಬಿಟ್ಟಲ್ಲ.
Sir thank you.
Thank you.
ಯಾಕಂದ್ರೆ ಫಸ್ಟ್ ಇಂಟರ್ವ್ಯೂ ಸ್ವಲ್ಪ
ಏ ತುಂಬಾ ಚೆನ್ನಾಗಿದೆ.
ಒಂದ್ ರೀತಿನಲ್ಲಿ ಇಂಟ್ರೂ ಚೆನ್ನಾಗಾಯ್ತು, ಇನ್ನೊಂದ್ ರೀತಿನಲ್ಲಿ ನೀವು ಇಷ್ಟ ಆದ್ರಿ.
Thank you Suresh.
Thank you. ಅಷ್ಟೊತ್ತಿಂದ ಮಾತಾಡಿಲ್ಲ, ಈಗ ನೀವು ಮಾತಾಡೋದು ತುಂಬಾ ಖುಷಿ ಆಯ್ತು ಆಕ್ಚುಲಿ. ನೀವು ಓಪನ್ ಆದ್ರೆ ಏನು
ಹೌದಾ?
Nannuru Mysuru,
ಓಪನ್ ಆದಾಗ ಇಂಟರ್ವ್ಯೂನೇ ಕ್ಲೋಸ್ ಮಾಡ್ಬಿಟ್ರಲ್ಲ.
Nannuru Mysuru.
ಅಲ್ಲ, ನನಗೆ ಅಷ್ಟೊತ್ತಿಂದ ನೀವು ಮಾಡಿದ್ದು ಆಕ್ಚುಲಿ ಅದೆಲ್ಲ. ಸೊ ಎಸ್, ನೋಡಿದ್ರಲ್ಲ Matinee ಸಿನಿಮಾ ತಂಡದೊಂದಿಗೆ ಇಷ್ಟೊತ್ತರೆಗೂ ಮಾತುಕತೆಯನ್ನ ನಡೆಸಿದ್ರಿ. ಒಂದು ಅವ್ರು ಹೇಳ್ತಾರೆ ಆಗ್ಲಿಂದ ಅದನ್ನ ಹೇಳ್ತಾ ಪದೇ ಅಂತ ಒಂದ್ ರೀತಿಯಲ್ಲಿ ತುಂಬಾ ಖುಷಿ ಆಯ್ತು.
ಇನ್ನೊಂದು ರೀತಿನೂ ತುಂಬಾ ಖುಷಿ ಆಯ್ತು.
ಸೊ ಖುಷಿ ಆಯ್ತು. ನಮ್ಮ ಮನ್ಸು ಒಳ್ಳೇದ್ ಮಾಡ್ತಾರೆ ದೇವರು. ಆದ್ರೆ Matinee ಫಿಲಮ್ 5ನೇ ತಾರೀಕು ನೀವೆಲ್ಲ ಮಿಸ್ ಮಾಡ್ಕೊಂಡ್ರೆ ನಿಜಕ್ಕೂ ನೀವು ಖಂಡಿತವಾಗ್ಲೂ ಮಿಸ್ ಮಾಡ್ಕೊಂಡಂಗಾಗುತ್ತೆ. ಕಂಪ್ಲೀಟ್ ಫಿಲ್ಮಿ ಎಂಟರ್ಟೈನ್ಮೆಂಟ್ ಮಿಸ್ ಮಾಡ್ಕೊಂಡಾಗುತ್ತೆ. ಯಾರು ಕೂಡ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಅದು ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಸಿಂಗಲ್ ಸ್ಕ್ರೀನ್ ಆಗಿರ್ಬೋದು, ಬಂದು ನೋಡಿ. ಮೊಬೈಲು, ಈ OTT ಎಲ್ಲ ಬರುತ್ತೆ, ಬಟ್ ಈ ತರ ಹಾರರ್ ಫಿಲ್ಮ್ಗಳನ್ನ ಆ ಸೌಂಡ್ ಅಲ್ಲಿ ನೋಡುವಂತ ಥಿಯೇಟರ್ ಕೂತ್ಕೊಂಡು ನೋಡೋದಿದೆಯಲ್ಲ, ಅದರ ಮಜಾನೇ ಬೇರೆ. ಸೊ ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡನ ಉಳಿಸಿ. ಸಿರಿಗನ್ನಡದವರಿಗೆ ಸಿರಿಗನ್ನಡ ಎಲ್ರಿಗೂ ಕೂಡ ನಮಸ್ಕಾರ. ಸಿಗ್ತೀನಿ.